Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು, ಶುಭಾಶಯಗಳು. ನಾನು ನನ್ನದು ಅಭಿಮಾನದಿಂದ ಉಂಟಾದ ಕಾಮ, ದುರಾಸೆ ಮೊದಲಾದ ಕೊಳೆಗಳಿಂದ ಮನಸ್ಸು ಯಾವಾಗ ಬಿಡಲ್ಪಟ್ಟು ಶುದ್ಧವಾಗುತ್ತದೆಯೋ ಆಗ ಸುಖವಾಗಲಿ ದುಃಖವಾಗಲಿ ಸಮವೆನಿಸುತ್ತದೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಯಾವ ತಿಂಗಳಲ್ಲಿ ಜನಿಸಿದ್ರೆ ಏನು ಸ್ವಭಾವ ಅವರು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಜನವರಿ ತಿಂಗಳಲ್ಲಿ ಜನಿಸಿದವರು ಸೂಕ್ತ ಮನಸ್ಸು, ಬುದ್ಧಿವಂತಿಕೆ ಗುಣವನ್ನು ಹೊಂದಿರುತ್ತಾರೆ. ಫೆಬ್ರವರಿಯಲ್ಲಿ ಜನಿಸಿದವರು ಶಿಕ್ಷಣ, ಬುದ್ಧಿವಂತಿಕೆ, ಖ್ಯಾತಿಗಳು ಇವರ ಗುಣವಾಗಿರುತ್ತದೆ. ಮಾರ್ಚಿ ತಿಂಗಳಲ್ಲಿ ಜನಿಸಿದವರು ದರ್ಪ ಮತ್ತು ಹೆಮ್ಮೆಯ ರಾಜಕೀಯ ಗುಣವನ್ನು ಹೊಂದಿರುತ್ತಾರೆ. ಏಪ್ರಿಲ್ ತಿಂಗಳಲ್ಲಿ ಜನಿಸಿದವರು ಕೋಪ, ಚುರುಕುತನ, ಬುದ್ಧಿವಂತಿಕೆ, ಧೈರ್ಯ ಇವರ ಗುಣವಾಗಿರುತ್ತದೆ. ಮೇ ತಿಂಗಳಲ್ಲಿ ಜನಿಸಿದವರು ಪ್ರಯಾಣದಲ್ಲಿ ಆಸಕ್ತಿ, ತ್ಯಾಗ, ಬುದ್ಧಿವಂತಿಕೆ ಇವರ ಗುಣವಾಗಿರುತ್ತದೆ. ಜೂನ್ ತಿಂಗಳಲ್ಲಿ ಜನಿಸಿದವರು ಚುರುಕುತನದ, ಬುದ್ಧಿವಂತಿಕೆಯ ಆತುರ ಇವರ ಗುಣವಾಗಿರುತ್ತದೆ. ಜುಲೈ ತಿಂಗಳಲ್ಲಿ ಜನಿಸಿದವರು ಕಷ್ಟಜೀವಿಗಳು, ಅದೃಷ್ಟವಂತರು ಆಗಿರುತ್ತಾರೆ. ಆಗಸ್ಟ್ ತಿಂಗಳಲ್ಲಿ ಜನಿಸಿದವರು ಸ್ವಂತ ಶಕ್ತಿ, ಗೌರವ, ಸಮಯ ಸ್ಫೂರ್ತಿಯವರ ಗುಣವಾಗಿರುತ್ತದೆ. ಸೆಪ್ಟೆಂಬರ್ ತಿಂಗಳಲ್ಲಿ ಜನಿಸಿದವರು ಚುರುಕುತನ, ಆತುರ, ಶ್ರಮ ಪಡೆದವರು ಆಗಿರುತ್ತಾರೆ. ಅಕ್ಟೋಬರ್ ತಿಂಗಳಲ್ಲಿ ಜನಿಸಿದವರು ಶ್ರಮವಂತರು, ಎಲ್ಲರನ್ನೂ ಆಕರ್ಷಿಸುತ್ತಾರೆ. ಇಂತಹ ಗುಣ ಇವರಲ್ಲಿ ಸಾಮಾನ್ಯವಾಗಿ ಬರುತ್ತದೆ. ನವೆಂಬರ್ ತಿಂಗಳಲ್ಲಿ ಜನಿಸಿದವರು ಹೋರಾಟದ ಗುಣಗಳನ್ನು, ಚುರುಕುತನವನ್ನು ರೂಪಿಸಿಕೊಂಡಿರುತ್ತಾರೆ. ಡಿಸೆಂಬರ್ ತಿಂಗಳಲ್ಲಿ ಜನಿಸಿದವರು ಧಾರ್ಮಿಕ ಮಹತ್ವಾಕಾಂಕ್ಷೆ, ಪ್ರೀತಿ ಹೊಂದಿರುತ್ತಾರೆ. ಸ್ನೇಹಿತರ ಕಷ್ಟ ಸುಖಗಳನ್ನು ವಿಚಾರಿಸುತ್ತಾರೆ. ನಾವು ಇವತ್ತು ಜನವರಿಯಿಂದ ಡಿಸೆಂಬರ್ ತನಕ ಯಾರು ಜನಿಸಿದರೆ ಯಾರ್ಯಾರು ಏನೇನು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 3/7/2024 ಬುಧವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಕೃಷ್ಣ ಪಕ್ಷ, ತಿಥಿ ದ್ವಾದಶಿ, ಬೆಳಿಗ್ಗೆ 6:49 ತನಕ ಇದೆ. ನಂತರ ತ್ರಯೋದಶಿ ಉಬ್ರಿ, ನಕ್ಷತ್ರ ರೋಹಿಣಿ 4:26, ಮಳೆ ಆರಿದ್ರೆ 4ನೇ ಪಾದ, ರಾಹುಕಾಲ 12:27ರಿಂದ 2:03 ತನಕ ಇದೆ. ಗುಳಿಕ ಕಾಲ 10:51ರಿಂದ 12:27 ತನಕ ಇದೆ. ಯಮಗಂಡ ಕಾಲ 7:39ರಿಂದ 9:15 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸುವವರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ.
ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.